ಮತ್ಸರ ಅಥವಾ ಮಾತ್ಸರ್ಯ ಎಂಬುದು ಒಂದು ರೀತಿಯ ಮಾನಸಿಕ ವಿಕಾರ. ನಮಗೆ ಏನು ಸಿಕ್ಕಬೇಕಿತ್ತೋ ಆಗಬೇಕಿತ್ತೋ ಅದು ನಮಗೆ ಸಿಗುವುದಿಲ್ಲ, ಆಗುವುದಿಲ್ಲ. ಇನ್ನೊಬ್ಬನಿಗೆ ಸಿಕ್ಕುತ್ತದೆ, ಆಗುತ್ತದೆ. ಆಗ ನಮಗೆ ನಿರಾಸೆಯಾಗುತ್ತದೆ. ಕೆಲವೊಮ್ಮೆ ಆ ಪ್ರಯೋಜನ ನಮಗೆ ಅಷ್ಟು ಬೇಕಾಗಿರುವುದಿಲ್ಲ. ಆದರೆ ಇನ್ನೊಬ್ಬನಿಗೆ ಆ ಪ್ರಯೋಜನ ಸಿಕ್ಕಿದಾಗ ಅವನ ಮೇಲಿನ ಅಸಹನೆ, ದ್ವೇಷದಿಂದ ಅವನಿಗೆ ಯಾಕೆ ಈ ಸವಲತ್ತು ಸಿಕ್ಕಿತು ಎಂಬುದು ನಮಗೆ ಕಿರಿಕಿರಿಯನ್ನುಂಟು ಮಾಡುತ್ತದೆ. ಇದು ಅಸಹನೆಯ ಮೇರೆ ಮೀರಿ ಕೋಪ, ತಾಪ, ದ್ವೇಷಗಳಿಗೆ ಕಾರಣವಾಗಬಹುದು. ಈ ಕೋಪದಿಂದ ಕೋಪತಾಪದಿಂದ ಆ ಪ್ರಯೋಜನ ಪಡೆದ ವ್ಯಕ್ತಿಗೆ ಏನೂ ನಷ್ಟವಾಗದು, ನಷ್ಟವಾಗುವುದು ನಮಗೆ, ಆ ಅಸಹನೆಯಿಂದ ಮಾತ್ಸರ್ಯವನ್ನು ಬೆಳೆದುಕೊಂಡ ನಮಗೆ. ಇಂತಹ ಚಿತ್ತವಿಕಾರಗಳು ಮನಸ್ಸಿನ ಶಾಂತಿಯನ್ನು ಕದಡುತ್ತವೆ, ಪ್ರತೀಕಾರ ಭಾವನೆ ಬೆಳೆಯುತ್ತದೆ. ಅದಕ್ಕಾಗಿಯೇ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿ ಷಡ್ವರ್ಗಗಳನ್ನು ಭಗವದ್ಗೀತೆಯಲ್ಲಿ ನಮ್ಮ ಆರು ಶತ್ರುಗಳು ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು. ಅಂತಹ ಪ್ರಯೋಜನ ಪಡೆದ ನಮ್ಮ ಮಿತ್ರನನ್ನು ನಾವು ಹೊರಗಿನಿಂದ ಅಭಿನಂದಿಸುತ್ತೇವೆ. ನಿಮಗೆ ಸಿಕ್ಕಿದ್ದು ಕೇಳಿ ತುಂಬ ಸಂತೋಷವಾಯಿತು ಎಂದು ಹೇಳುತ್ತೇವೆ, ಅಭಿನಂದಿಸುತ್ತೇವೆ. ಆದರೆ ನಮ್ಮ ಅಂತರಂಗದಲ್ಲಿ ಇವನಿಗೆ ಸಿಕ್ಕಿತಲ್ಲ, ಇವನಿಗೆ ಮಾಡುತ್ತೇನೆ ಬಗೆ ಎಂದು ಶಾಪ ಕೊಡುತ್ತೇವೆ. ಬಾಯಿಯಲ್ಲಿ ಮಗ ಮಗ, ಹೊಟ್ಟೆಯಲ್ಲಿ ಧಗಧಗ ಎಂಬ ಗಾದೆ ಇದರಿಂದ ಹುಟ್ಟಿದೆ. ಹೊಟ್ಟೆಯಲ್ಲಿ ಹುಟ್ಟಿದ ಈ ಧಗಧಗ ನಮ್ಮನ್ನು ಸುಡುತ್ತದೆ. ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಜೀವನಂ ಎಂಬಂತೆ ಚಿತೆ ಮೃತದೇಹವನ್ನು ಸುಟ್ಟರೆ ಇಂತಹ ಚಿಂತೆ ಜೀವನವನ್ನೇ ಸುಡುತ್ತದೆ. ಅವನಿಗೆ ಒಳ್ಳೆಯದಾಗಲಿ, ನನಗೆ ಸಂತೋಷ ಎಂದು ಮನಃಪೂರ್ವಕವಾಗಿ ಅವನಿಗೆ ಶುಭ ಹಾರೈಸಿದರೆ ಅವನಿಗೂ ಒಳ್ಳೆಯದಾಗುತ್ತದೆ, ನಮಗೂ ಶಾಂತಿ ದೊರೆಯುತ್ತದೆ. ಇಲ್ಲವಾದರೆ ಈ ಮಾತ್ಸರ್ಯ ನಮ್ಮ ಮನಸ್ಸನ್ನು ಕೊರೆದು ದುಃಖಗಳಿಗೆ ಕಾರಣವಾಗುತ್ತದೆ. ಮಾನವನ ಅನೇಕ ಸಮಸ್ಯೆಗಳು, ಈ ಆರೋಗ್ಯ ಸಮಸ್ಯೆಗಳು ಪ್ರಾರಂಭವಾಗುವುದು ಈ ರೀತಿಯ ಮಾನಸಿಕ ಕಾರಣಗಳಿಂದ. ನಮ್ಮ ಅರ್ಧಕೆನ್ನೆ ನೋವು ಅರ್ಥಾತ್ ಮೈಗ್ರೇನ್ ಹೆಡ್ಡೇಕ್ ಯಾವುದೇ ರೋಗಾಣುವಿನಿಂದ ಅಥವಾ ವೈರಸ್ನಿಂದ ಬರುವುದಲ್ಲ. ನಿದ್ರೆ ಬಾರದ ಸಮಸ್ಯೆಗೂ ಬ್ಯಾಕ್ಟೀರಿಯಾ ಕಾರಣ ಅಲ್ಲ. ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮುಂತಾದವುಗಳಿಗೂ ಭೌತಿಕವಾದ ಕಾರಣಗಳಿಲ್ಲ. ಇವನ್ನೆಲ್ಲ ನಮ್ಮ ಕಲುಷಿತ ಮನಸ್ಸು ಬೆಳೆಸಿಕೊಳ್ಳುತ್ತದೆ. ಮಾನಸಿಕ ವಿಕಾರಗಳು ಹಾಗೂ ಅದರ ಪರಿಣಾಮದಿಂದ ಬರುವ ಒತ್ತಡಗಳು ಕಾಯಿಲೆ ಕಸಾಲೆಗಳಿಗೆ ಕಾರಣವಾಗುತ್ತವೆ. ಮಾನಸಿಕ ಕಲ್ಮಶಗಳನ್ನು ನಿವಾರಿಸಿದಾಗ ಕಾಯಿಲೆಗಳು ಓಡಿ ಹೋಗುತ್ತವೆ. ಅದಕ್ಕೇನೆ ನಮ್ಮ ಆಧ್ಯಾತ್ಮದಲ್ಲಿ ಹೇಳಿದ್ದು ರಾಗದ್ವೇಷಗಳನ್ನು ಗೆಲ್ಲಿರಿ, ಮಾನಸಿಕ ಒತ್ತಡಗಳನ್ನು ದೂರ ಮಾಡಿ ಎಂದು. ಶರೀರದಲ್ಲಿ ರೋಗಾಣುಗಳು ಇಲ್ಲ ಎಂದ ಮಾತ್ರಕ್ಕೆ ನಾವು ಆರೋಗ್ಯವಂತ ಎಂದು ಹೇಳುವಲಿಕ್ಕೆ ಆಗುವುದಿಲ್ಲ. ಶರೀರ ಸ್ವಸ್ಥವಾಗಿರಬೇಕು, ಆತ್ಮ ಮನಸ್ಸು ಸ್ವಸ್ಥವಾಗಿರಬೇಕು. ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಎಂಬುದೇ ಆರೋಗ್ಯದ ತಾರಕ ಮಂತ್ರ. ಅದಕ್ಕೆ ನಾವು ಸರ್ವ ಸಮಭಾವವನ್ನು ಬೆಳೆಸಿಕೊಳ್ಳಬೇಕು. ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ ಎಲ್ಲವನ್ನೂ ಸಮನಾಗಿ ಪರಿಗಣಿಸಬೇಕು. ಮಿತ್ರರನ್ನು ಶತ್ರುಗಳನ್ನು ಸಮಭಾವದಿಂದ ನೋಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬ ಭಾವನೆ ಬೆಳೆಸಿಕೊಳ್ಳಬೇಕು. ಅಂಥವನನ್ನು ಸ್ಥಿತಪ್ರಜ್ಞ ಎನ್ನುತ್ತೇವೆ. ಎಲ್ಲರೂ ನನ್ನವರೇ, ನನಗೆ ಸಿಕ್ಕದಿದ್ದರೂ ಪರವಾಗಿಲ್ಲ, ಅವನಿಗೆ ಸಿಕ್ಕಲಿ ಸಂತೋಷ ಎಂದು ಪ್ರಾಮಾಣಿಕವಾದ ಅನಿಸಿಕೆ ಬೆಳೆಸಿಕೊಳ್ಳಬೇಕು. ಅವನಲ್ಲಿಯೂ ಪರಮಾತ್ಮನಿದ್ದಾನೆ, ಅವನಿಗೆ ಒಳ್ಳೆಯದಾಗಲಿ ಎಂದು ಆಶಿಸಬೇಕು. ಎಲ್ಲರೂ ಇಂತಹ ಭಾವನೆಗಳನ್ನು ಬೆಳೆಸಿಕೊಂಡರೆ ಮಾನವ ಕುಲಕ್ಕೆ ಇದಕ್ಕಿಂತ ಹೆಚ್ಚಿನ ಪ್ರಯೋಜನಕಾರಿ ಬೇರೆ ಯಾವುದೂ ಇಲ್ಲ. ಅಸೂಯೆ, ಮಾತ್ಸರ್ಯ, ಕ್ರೋಧ, ಭೇದಭಾವ ಎಲ್ಲವನ್ನೂ ನಿರ್ಮೂಲ ಮಾಡಿ ಪ್ರೀತಿ ಬೆಳೆಸೋಣ, ಮಾನವೀಯತೆ ಬೆಳೆಸೋಣ, ಮಾನವತ್ವದಿಂದ ದೈವತ್ವಕ್ಕೆ ಏರೋಣ, ನಮ್ಮ ಸ್ವರ್ಗವನ್ನು ನಾವೇ ಸೃಷ್ಟಿ ಮಾಡೋಣ. ಲೋಕ ಸಮಸ್ತ ಸುಖಿನೋ ಭವಂತು.